ಗುಡ್ಡ ಬಡಾವಣೆ ಸರ್, ತೋಳುಗುಡ್ಡ ಬಡಾವಣೆ ಅಂತಾರೆ ಇದನ್ನ.
ತೋಳುಗುಡ್ಡ.
ಅದೆಲ್ಲ ಸಿಟಿನೇ ಸರ್, ಅದು chitradurga ಸಿಟಿನೇ, ಹೆಸರು ಚೇಂಜ್ ಇದೆ.
ಸಿಟಿ ತಾನೇ ಅದು?
ಅದೆಲ್ಲ ಯುದ್ಧ ಆಡ್ತಕ್ಕಂಥ ಕೆಳಭಾಗದಲ್ಲಿ ಮರಗಳೆಲ್ಲ ಬೆಳೆದವಲ್ಲ, ಯುದ್ಧ ಭೂಮಿ ಅಂತೆಲ್ಲ, ಅದು ವಾರ್ಫೀಲ್ಡ್ ಅಂತ ಅದು. ಇದು ಅಕ್ಕನ ಕೊಳ ಸರ್, ಇದು ಅಕ್ಕನ ಕೊಳ. ತಂಗಿ ಕೊಳ ತೋರಿಸಿ ಹೇಳ್ತೇನೆ ಬನ್ನಿ. ತಂಗಿ ಕೊಳ ಇದೆ ಇದು ಅಕ್ಕನ ಕೊಳ ಸರ್, ಇದು ತಂಗಿ ಕೊಳ ಅಲ್ಲಿದೆ ಬರ್ರಿ ಹೇಳ್ತೇನೆ.
ಇದು ಅಕ್ಕನ ಕೊಳ. ಇಲ್ಲಿ ಯಾವ್ದೋ ನೀರೇ ಖಾಲಿ ಆಗಲ್ಲ.
ಇಲ್ಲ ಸರ್, ಇದು ಖಾಲಿ ಆಗಲ್ಲ ಸರ್, ಇದು ಈ ಕಡೆ ತಂಗಿ ಕೊಳ.
ಎಂತ ಬಡ ಬಂದ್ರು ಖಾಲಿ ಆಗಲ್ಲ ಅಂತ.
ಹಾ, ಇಲ್ಲಿ ಹೇಳಿ, ಇದು ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕೊನೆ ಪಾಳೆಗಾರ ಇದನ್ನಲ್ಲ, ಅವರ ಸ್ವಂತ ತಾಯಿ ತಮ್ಮನ ಮಕ್ಕಳು ಮದುವೆ ಆಗಿರ್ತಾನೆ, ಅಂದ್ರೆ ಸೋದರ ಸೊಸೆಯರು, ಸೋದರ ಮಾವನ ಮಕ್ಕಳು ಅವರು. ಇಲ್ಲಿ ಯಾಕೆ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡ್ರು ಅಂದ್ರೆ, ಈ ಕೋಟೆ ಇರ್ತಕ್ಕಂಥ ಸಿರಿ ಸಂಪತ್ತು ನೋಡಿ ಹೈದರಾಲಿ ಹೊಟ್ಟೆ ಕಿಚ್ಚು ಪಡ್ತಾನೆ ಮೇಡಮ್. ಕೊಡು ನನಗೆ ಕಪ್ಪ ಕಾಣಿಕೆ, ಇಷ್ಟೊಂದು ಯಾಕೆ ಇಟ್ಕೊಂಡಿದ್ದೀನಿ ನೀನು ಅಂತ ಹೊಟ್ಟೆ ಕಿಚ್ಚು ಪಡ್ತಾನೆ. ಕೊಡುದಿಲ್ಲ ಅಂತ ಹೇಳ್ತಾನೆ ಸರ್ ಮದಕರಿ ನಾಯಕ. ನಿನ್ಗೆ ಯಾಕೆ ಕೊಡ್ಬೇಕು, ನನಗೇನು ಸಂಬಂಧ ನೀನು ಅಂತ ಕೇಳ್ತಾನೆ. ನೀನು ಕೊಟ್ಟಿಲ್ಲ ಅಂದ್ರೆ ನಿನ್ ಮೇಲೆ ನಾನು ಯುದ್ಧಕ್ಕೆ ಬಂದ್ಬಿಟ್ಟು ನಿನ್ನ ಹೊಡೆದಾಕ್ತೀನಿ ಅಂತ ಹೈದರಾಲಿ ಒಂದು ಸುತ್ತೋಲೆ ಕಳಿಸ್ತಾನೆ, ಬಟ್ಟೆ ಸುತ್ತೋಲೆ ವಿಚಾರ. ನನ್ನ ಹೊಡಿತೀಯನೋ ಬರೋ ದಮ್ಮಿದ್ರೆ ಅಂತ ಕರೆದು ಬಿಡ್ತಾನೆ. ಯಾಕಂದ್ರೆ ಮದಕರಿ ನಾಯಕನ ಮನೆ ಇದ್ದಂಗೆ ಇದು, ನನ್ನ ಕೋಟೆ ಒಳಗೆ ಬಂದು ಹೊಡೆಯುವಷ್ಟು ಧೈರ್ಯ ನಿನ್ಗಿದೆಯಾ ಬಾರೋ ಅಂತ ಕರೆದು ಬಿಡ್ತಾನೆ. ಅನಿವಾರ್ಯ ಬಂದು ಇವನ್ ಸೈನ್ಯ ಕಡಿಮೆ ಇರುತ್ತೆ, ಅವ್ನ ಸೈನ್ಯ ತುಂಬಾ ಇರುತ್ತೆ ಮೇಡಮ್. ಒಬ್ರಿಗೆ ಇಬ್ನವ್ರ ಜೊತೆ ಆಗ್ಬಿಟ್ಟು ಸೋಲ್ಸೇ ಬಿಡ್ತಾರೆ. ಹೈದರ ರಾಜಧಾನಿ ಯಾವುದು?
ಹೈದರಾಜ ಶ್ರೀರಂಗಪಟ್ಟಣ.
ರಾಜಧಾನಿ ಹಾ ಎಸ್, ಶ್ರೀರಂಗ. ಅಲ್ಲಿ ಸಮಾಧಿ ಇದೆ ನೋಡಿ, ಐದರ ಟಿಪ್ಪು ಟಿಪ್ಪು ಸಮಾಧಿ ಅಲ್ಲೇ ಮಾಡಿದ್ದಾರೆ. ಅಲ್ಲಿ ಕೊಳಕ್ಕೆ ಹಿಂಸೆ ಕೊಡುವ ಸಂದರ್ಭದಲ್ಲಿ ಐದರಲ್ಲಿ ಸೈನಿಕರಿದ್ದಾರೆ ಸರ್ ರಾಜ್ಯಭಾರ. ಆ ಸಂದರ್ಭದಲ್ಲಿ ಇಬ್ಬರ ಹೆಂಡತಿಗೆ ಅಟೆಂಪ್ಟು, ಅನಾಚಾರ, ಅತ್ಯಾಚಾರ ಮಾಡಕ್ ಹೋಗ್ತಾರೆ. ಅವನಿಗೆ ಇನ್ಸಲ್ಟ್ ಆಗ್ಬೇಕು ಮದಕರಿ ನಾಯಕನಿಗೆ ಅಂತೇಳಿ. ಇಂಥ ಸ್ಥಿತಿ ಬೇಡ, ಪ್ರಾಣವನ್ನಾದ್ರೂ ಬಿಟ್ಟವು, ಮಾನ ಆ ಥರ ಮಾಡ್ಲಾರು ಅಂತೇಳಿ ಇಲ್ಲಿ ಅಕ್ಕ ಬೀಳ್ತಾಳೆ. ಅವಾಗ ತುಂಬಾ ನೀರು ಸರ್, ಅಲ್ಲಿ ತಂಗಿ ಬೀಳ್ತಾಳೆ. ಇದು ಅಕ್ಕನ ಹೆಸರು ಪದ್ಮನಾಗತಿ ಕೊಳ, ತಂಗಿ ಹೆಸರು ಬಂಗಾರಮ್ಮನ ಆಗತಿ ಕೊಳ. ಇವರು ಗಂಡ್ಮಕ್ಳಲ್ಲಿ ಕಾಮಗೇತಿ ವಂಶ ವಂಶಸ್ಥರು ಸರ್, ಹೆಣ್ಮಕ್ಳು ನಾಗತಿ ವಂಶಸ್ಥರು. ಮೂಲ ಮನೆತನದ ಹೆಸರು ಇವರು. ಈ ಕೆಲವರು ಇರ್ತಾರೆ ನೋಡ್ರಿ, ಇಲ್ಲಿ ಮಲ್ಲೆ ಹೆಸರು ನೋಡಿ, ಮೂಲಂಗಿ ಸಂಜೀವಪ್ಪ, ಎಳ್ಬುಲ್ಡ ಕೆಂಚಣ್ಣ, ಕೋಳಿಕಾಲು ಹುಚ್ಚಪ್ಪ, ಹಿಂಗೆ ಮನೆತನದ ಹೆಸರುಗಳು ಅವೆಲ್ಲ. ಇವು ಅಕ್ಕ ತಂಗಿಗಳು ಅಂತ ಅವಾಗಿಂದ ಹೆಸರು ಕಟ್ಟಿದ್ರು. ಅಕ್ಕನ ನಾಯಕನ ಸ್ವಂತ ಹೆಂಡತಿಯರು ಇವರು.
ಇವರು ಮದಕರಿ ನಾಯಕನ ಹೆಂಡತಿ.
ಅವು ಇವರೇ ಇಷ್ಟಪಟ್ಟು ಅವನು ಅಲ್ಲ ಸರ್ ಸರ್ ಇವನು ಇಷ್ಟಪಟ್ಟು ಮದುವೆ ಆಗಿರ್ತಾನೆ, ಇವನು ಇವನು ಅವರಲ್ಲ.
ಹ್ಮ್ ಹ್ಮ್
ಅವರು ಸಾಕು ಒಂದೇ ಆಗು, ನನ್ನ ಮಕ್ಕನ ನನ್ನ ಯಾಕೆ ಮದುವೆ ಆಗ್ತಂತ ಅಂತ ಕೇಳಿಲ್ಲ, ನೀನು ನನಗೆ ಇಷ್ಟ ಎಲ್ಲಿ ಹೊರಗೆ ಹೋಗ್ಬೇಡ, ನಿನ್ನ ಮದುವೆ ಆಗ್ತಂತ ಹೇಳ್ತಾನೆ. ಅಕ್ಕ ಸ್ವಂತ ಅಕ್ಕ ತಂಗಿನ ಮದುವೆ ಆಗಿರ್ತಾನೆ ಅವನು.
ಹ್ಮ್
ಇದೇನಿದು ಚಿಕ್ಕದು?
ಇದು ಇದು ಸರ್, ಇದು ದೇವಸ್ಥಾನಕ್ಕೆ ಹೋಗೋ ದಾರಿ ಇದು. ಅಲ್ಲಿದೆ ನೋಡಿ ದೇವಸ್ಥಾನ, ತುಂಗಭದ್ರೇಶ ದೇವಸ್ಥಾನ. ಮೂರ್ತಿ ಇಲ್ಲ, ಹೋಗ್ಬೇಕಾದ್ರೆ ಸ್ವಲ್ಪ ಡೈಮ್ ಡ್ರಮ್ ಸೈಡಿಗೆ ಹೋಗ್ರಿ, ಅಲ್ಲಿ ಮೂರ್ತಿ ಇಲ್ಲ.
ಹ್ಮ್.
ತುಂಗಭದ್ರೇಶ ದೇವಸ್ಥಾನ ಅಂತ ಕರೀತಾರೆ. ಇದು ವಾಟರ್ ಕೂಲ್ ಟ್ಯಾಂಕ್ ಇದು ಮಾಡ್ತಾರೆ.
ಹಾ, ಇದು ಇದು ಇದೊಂದೇನ ದಾರಿ ಇರೋ ದೇವಸ್ಥಾನಕ್ಕೆ?
ಹಾ, ಇಲ್ಲಿ ಇಲ್ಲೇ ಸರ್, ಇದು ಈ ದೇವಸ್ಥಾನಕ್ಕೆ ಮಾತ್ರ, ಬೇರೆ ದೇವಸ್ಥಾನಕ್ಕೆ ಆ ಕಡೆ ಹೋಗ್ಬೇಕು. ಅಲ್ಲ ಕವಲು ದಾರಿ ಇದೆ ನೋಡಿ, ಇದೊಂದೇ ದಾರಿ.
ಈ ದೇವಸ್ಥಾನಕ್ಕೆ ಇದೊಂದೇ ದಾರಿ. ಪೂಜೆ ಗೀಜೆ ನಡೆಯಲ್ವಾ ಅಲ್ಲಿ?
ಇಲ್ಲ, ಮೂರ್ತಿ ಇಲ್ಲಲ್ಲ, ಇಲ್ಲ ಮೂರ್ತಿ ಇಲ್ಲ ಸರ್.
ಮೂರ್ತಿ ಇಲ್ವಾ? ಎಲ್ಲ ಅವರೇ ಹಾಳು ಮಾಡಿರೋದು.
ಹಾ ಸರ್, ಇದು ತಂಗಿ ಕೊಳ ನೋಡಿ ಸರ್.
ಓ,
ಹ್ಮ್.
ಹ್ಮ್, ತಂಗಿ ಕೊಳ ಇದು.
ಅಕ್ಕ ಆ ಕಡೆ ಬೀಳ್ತಾರ, ತಂಗಿ ಈ ಕಡೆ ಬೀಳ್ತಾರ?
ಹಾ, ತಂಗಿ ಕಡೆ ಬೀಳ್ತಾರೆ ಸರ್.
ಹ್ಮ್.
ತಂಗಿ ಹೆಸರು ಬಂಗಾರಮ್ಮ ನಾಗತಿ ಅಂತೇಳಿ. ಹಾ, ಇಲ್ಲಿ ಬನ್ನಿ. ಈ ಕೋಟೆ ಕಟ್ಟಿದಾರಲ್ಲ ಸರ್, ಕೆಳಗಿಂದ ಹಂತ ಅಂತ ಹೇಳಿದ್ನಲ್ಲ ನಿಮ್ಗೆಲ್ಲ ಹೇಳಿದ ವಿಚಾರ. ಈ ಕೋಟೆಯಲ್ಲಿ ನೂರು ಭಾಗ ಕಲ್ಲಿದೆ, ನೂರು ಭಾಗ ಕಲ್ಲಿದೆ, ಹಂಡ್ರೆಡ್ ಪರ್ಸೆಂಟ್
ನೂರು
ಹ್ಮ್.
ಇದು
ಕಲ್ಲು.
ಸ್ಟೋನ್.
ಏನು ಹುಟ್ಟು ಹುಟ್ಟಿದಾವ ಕಲ್ಲುಗಳು. ಇಷ್ಟೊಂದು ಭೂಕಂಪ ಆಗಿ ಏನೋ ಬಿದ್ದಿದೆ ಅಂತಿದು. ನೂರು ಭಾಗ ಕಲ್ಲಲ್ಲಿ ಖರ್ಚಾಗಿರೋದು ಎಷ್ಟು ಅಂತ್ರಿ? ಬರೀ ಐದೇ ಪರ್ಸೆಂಟ್.
ಹಾ.
ಇನ್ನು ತೊಂಬತ್ತೈದು ಭಾಗ ಮೇಲೆ ಕಲ್ಲಿದೆ ಮೇಡಮ್.
ಹ್ಮ್.
ನೋಡಿ, ನಮ್ಮ ಫ್ರಂಟ್ ಅಲ್ಲಿ ಕಲ್ಲು, ಹಿಂಭಾಗ ಕಲ್ಲು, ಎಡಭಾಗ ಕಲ್ಲು, ಬಲಭಾಗ ಕಲ್ಲು, ಅವ್ನು ನಿಂತಿರೋದು ಕಲ್ಲೇ. ಈ ತರ ಕೋಟೆಯನ್ನ ಎಷ್ಟು ಕೋಟೆ ಕಟ್ಟಿದ್ರು ನೋಡ್ರಿ, ಕಲ್ಲಿನ ಗುಡ್ಡ ನೋಡ್ರಿ ಹೆಂಗ್ ಬಿದ್ದಿದೆ ಎಲ್ಲ ಕಡೆ. ಎಷ್ಟು ಕೋಟೆ ಕಟ್ಟಿದ್ರೆ ಕಟ್ರಿ ನೋಡೋಣ. ಕಲ್ಲುಗಳು ಕಡಿಮೆ ಆಗೋ ಚಾನ್ಸ್ ಇಲ್ಲ. ನಿಮ್ಮೂರಲ್ಲಿ ಭೂಕಂಪ ಆಗ್ಬಿಟ್ರೆ ಈ ಊರಿಗೆ ಬಂದ್ಬಿಡ್ರಿ, ಐದು ಸಾವಿರ ರೂಪಾಯಿ ಟಿಕೆಟ್ ಆಗ್ಲಿ, ಇಲ್ಲಿ ಭೂಕಂಪ ಆಗೋ ಚಾನ್ಸೇ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಹೆಂಗಾಗ್ತದೆ ಭೂಕಂಪ?
ಹ್ಮ್.
ಸಾಧ್ಯ ಇಲ್ಲ. ಕೆಳಗಡೆ ಕಲ್ಲು ಬಂಡೆ ಹಾಸಿದೆ. Chitradurgaದಲ್ಲಿ ಐನೂರಿಂದ ಆರ್ನೂರು ಅಡಿ ಬೋರ್ ಕೊರೆದ್ರು ನೀರ್ ಬೀಳಲ್ಲ. ಐನೂರಿಂದ ಆರ್ನೂರ ಆರ್ನೂರು ಅಡಿ
ಹ್ಮ್.
ಇಲ್ಲ, ನೀರ್ ಬೀಳಲ್ವಾ ಇಲ್ಲಿ?
ಹಾ ನೀರ್ ಬೀಳೋ ಕಷ್ಟ ಇದೆ, ನೀರ್ ಬೀಳಲ್ಲ ಸರ್. ಅದು ಎಷ್ಟೋ ಅಸ್ಟ್ರಾಲಜರ್ ಅಂತ ಇರ್ತಾನಲ್ಲ, ಬಂದ್ಬಿಟ್ಟು ಏನೋ ಪಾಯಿಂಟ್ ಹಾಕೊಟ್ಟು ಅದು ಆಗುತ್ತೆ ನೋಡಪ್ಪ ಅಂತ ಹೇಳಿದ್ರೆ ಏನೋ ಬಿದ್ರೆ ಬೀಳ್ಬಹುದು.
ಹ್ಮ್.
ಅಸ್ಟ್ರಾಲಜರ್ ಪಾಯಿಂಟ್ ಹಾಕೊಟ್ರು ಫೇಲ್ ಆಗೋಗುತ್ತೆ ಸರಿ. ಇದು ಸರ್ ಒಳಕಲ್ಲು ಸೊಪ್ಪುಗಳು ಹರಿತಿದ್ರು ಈ ಕೋಟೆಯಲ್ಲಿ ಮೇಡಮ್.
ಹಿಂಗೆ ಹೊಳ್ಕಲ್ಲು
ಇಪ್ಪತ್ತೊಂದು ಆಯಿರ ಸೊಪ್ಪುಗಳಿದಾವೆ ಸರ್. ನೀವು ಯಾರಾದ್ರೂ ಸೊಪ್ಪುಗಳಲ್ಲಿ ರಿಸರ್ಚ್ ಮಾಡಿದ್ರೆ ಕರ್ಕೊಂಬಂದ್ರೆ ಅವ್ನು ಹೇಳ್ತಾನಪ್ಪ, ಈ ಸೊಪ್ಪು ಇದು ಮಧುನಾಶಿನಿ, ಅರ್ಧನಾರೇಶ್ವರಿ, ಒಂದೆಲಗ, ಮಾರಾಡಿ ಸೊಪ್ಪು, ಅಟ್ಟಿಗೆ ಸೊಪ್ಪು, ಆಲೆ ಸೊಪ್ಪು ಇವೆಲ್ಲ ಬರ್ತವೆ. ಈ ಹಾ ಇದು ಇಲ್ಲೇ ಸರ್, ಅದು ಅರಮನೆ ಕೊರಕಲ ಜಾಗದಲ್ಲಿತ್ತು.
ರೋಡ್ ಮಧ್ಯೆ ಮಾಡಿದ್ದಾರೆ ಅಂತ.
ಅಲ್ಲಿದ್ರೆ ನಿಮ್ಮಂತ ಪ್ರವಾಸಿಗರು ನೋಡೋಣ ಅಂತೇಳಿ ಅಲ್ಲೇ ಕಲ್ಲು ಓಪನ್ ಮಾಡಿ ಇಲ್ಲಿಗೆ ಹಾಕಿದ್ದಾರೆ, ಜನ ನೋಡ್ಕೊಂಡು ಹೋಗ್ಲಿ ಅಂತೇಳಿ.
ಹ್ಮ್. ಹ್ಮ್. ಹ್ಮ್.
ಹೋಗ್ಲಿ ಅಂತ.
ಇಲ್ಲಿ ಇರ್ಲಿಲ್ಲ ಇದು, ಇಲ್ಲಿ ಫಿಕ್ಸ್ ಮಾಡಿ ಐವತ್ತ ಐವತ್ತೆರಡು ವರ್ಷ ಮೂರು ವರ್ಷ ಆಯ್ತು.
ಹ್ಮ್.
ಅದು ಸೊಪ್ಪುಗಳು ಹರಿತಿದ್ರು, ಸೊಪ್ಪನ್ನು ತಿಂದು ಲಿಕ್ವಿಡ್ ಕುಡಿತಿದ್ರು, ಲಿಕ್ವಿಡ್ ಅದ್ರ ರಸ ಕುಡಿದ್ಬಿಟ್ಟು ಆರೋಗ್ಯಕರವಾಗಿದ್ರು.
ಹ್ಮ್. ಹ್ಮ್.
ಹಾ ಸರ್, ಹಾ ಸರ್, ಈಗ ಏನೋ ಕುಡಿತೀವಲ್ಲ ಸರ್,
ರೋಡ್ ಹೆಂಗ್ ಬಿಡಿತಾರಲ್ಲ ಹಂಗೆ.
ಅದೇ ವೇ ಪ್ರೋಟೀನ್.
ಹಾ ಹಾರ್ಲಿಕ್ಸು, ಬೋರ್ನ್ವಿಟಾ.
ಹ್ಮ್. ಹ್ಮ್.
ಹಾ ಇಲ್ಲಿ ಬನ್ನಿ.